ಹೂ ಹರಿಸ್ಬೇಕಂತ ಹೇಳಿ ಮಾಡೇನಿ, ಹೂ ಹರಿಯಾಕ ಹೆಣ್ಣಾಳ ಸಿಗುವಲ್ಲು ನನಗ. ಇನ್ನು ಹೆಣ್ಣಾಳ ಯಾರಿಗೆ ಹೋಗಿ ಹೇಳಿ ಬರ್ಬೇಕು ನಾನು? ಇನ್ನು ಬರ್ರಿ ವಾಟ್ ಹೂ ಹರಿದು ಕೊಟ್ಟು ಹೋಗಂತ್ರಿ ಅಂತಂದ್ರ, ಏ ಇವತ್ತು ಬರ್ತೇನಿ ನಾಳೆ ಬರ್ತೇನಿ ಅಂತ ಅವ್ರು ಅಂತಾರ. ಇಲ್ಲಿ ನೋಡ್ರೆ ನನ್ ಸಾಕಟ್ಟು ಹೂ ಆಗೈತಿ ಇದು ಹೊಲ ಎಲ್ಲ. ಹೂ ಹರಿಸ್ಬೇಕು. ಇನ್ನಟ ಕೋಟಂಬ್ರಿ ಅಟ್ ಹೊಲ ಅಟ್ ನೋಡ್ಕೊಂಡನ್ನು ಬರ್ತೇನಿ. ಬಂದ ಗುಲ್ಲೆ ಒಂದ್ ಎರಡು ಆಳ್, ಇಲ್ಲೇ ಒಂದ್ ಎರಡು ಆಳು ಹಚ್ಚಿರ ಅಲ್ಲಿ ಒಂದ್ ನಾಲ್ಕು ಆಳು ಹಚ್ಚಾಕ ಬರ್ತೈತಿ. ಅದು ಕೊತ್ತಂಬರಿ ಹೊಲಕ್ಕ ಹೋಗಿ ಬರ್ತಾನೆ ಅಂದ್ರ ನಾನು. ಅದೊಂದು ಸಡ್ಡು ಹಾಕೀನಿ. ಸದ್ನ್ಯಾಗ ನಾಯಿ ನೋಡ್ರ ಅದು ನನಗ ಯಾರಿಗಾರ ಬಗಳ್ತತ ಅಂದ್ರ ನನಗ ಬಗಳ್ತತ ಅದು ನಾಯಿ. ಏನು ಯಾರು ಸಾಕ್ಯಾರು ಯಾರು ಬಿಟ್ಟಾರು ಅನ್ನೋದು ಗೊತ್ತಿಲ್ಲ ಅದಕ್ಕೂ ನಾಯಿಗೆ. ಬಗಳ ಬಗಳ ಕೊತ್ತಂಬರಿ ಹೊಲ ಮಠ ಹೋಗಿ ನೋಡ್ಕೊಂಡ್ ಬಂದ್ರ.
ಇದೇನ್ ಯವ್ವ, ನನ್ ಗಂಡ ಆಳ್ ಕರ್ಕೊಂಡ್ ಬರ್ತಾನಂತ ಹೇಳಿ ಹೋಗಿ ಇನ್ನ ಬರವಲ್ತಲ್ಲ. ಏನ್ ಆಳ್ ಗೂಟ್ ಅಲ್ಲೇ ಕುಂತೋ ಏನ್ ಕರ್ಕೊಂಡ್ ಬಂತೋ ಏನ್ ಮಾಡ್ತ ಅನ್ನೋದ ಗೊತ್ತಾಗ್ವಲ್ತ್ ನೋಡ್ ನನಗರ. ಬಿಸಿಲಾರ ನೆತ್ತಿ ಮ್ಯಾಲ್ ಬಂದತ್, ಸೂರ್ಯಾರ ನೆತ್ತಿ ಮ್ಯಾಲ್ ಬಂದಾನ. ಇವ್ ಹೆಂಗಸೂರ್ ನೋಡ್ಕೊಂತ ಕುಂತ್ ಬಿಟ್ಟಾನು ಅಲ್ಲೇ ಅನ್ನೋದ ಗೊತ್ತಾಗ್ವಲ್ತ್ ನನಗ್. ಅಲ್ಲಿ ನೋಡ್ರ ಹೂ ಹಚ್ಚಾನ, ನಾಳೆರ ಅಮಾಸೆ ಐತಿ. ಏನ್ ಹೂ ಹರಿತಾನೋ ಏನ್ ಹೊರ್ಕೊಂಡ್ ಕುಂತಾನೋ ಅನ್ನೋದ ಗೊತ್ತಾಗ್ವಲ್ತ. ಇಲ್ಲಾರ ಮನ್ಕಾಲ್ ಮಠ ಕೋತಂಬ್ರಿ ಬಂದತಿ, ಕೋತಂಬ್ರಿ ಸಾಕಟ್ ಬಂದತಿ. ಈ ಕೋತಂಬ್ರಿ ಯಾವಾಗ ಕೀಳುದು, ಅವನ್ ಯಾವಾಗ ಹರಿದು, ನನಗರ ರಗಡ್ ಆಗಿ ಬಿಟ್ಟತಿ. ಏನ್ ಮಾಡ್ಲಿ ಅನ್ನೋದ್ ತಿಳಿಲಂಗ ಆಗೇತಿ. ಬಿಸ್ಲಿಗ್ಯಾರ ನನಗರ ಚಕ್ಕರ್ ಬರಾತದ ಕಣ್ಣಿ. ಸುಮ್ಮನ ಕುಂತೇನಿ. ಹೋಗಿ ಕೋತಂಬ್ರಿಯಾರ ಕೀಳ್ತಾನ ತಡಿ. ಏನ ಗಾಡಿ ಸಪ್ಪಳಾಗತದ ಅಲ್ಲಿ ಬಂದ ಏನ್ ಮಾಡಿದ್ನ ಒಟ್ಟ ಅವ ಕಾಂತಾನ. ಕೋತಂಬ್ರಿಯಾರ ಕೀಳ್ತಾನ. ನಾ ಕುಂತಿದ್ ನೋಡ್ ಮತ್ ಪಪ್ಪಾಳ ಗಿಡ ಕುಂದ್ರವ ಅದಾನ ಅವನು. ಕೋತಂಬ್ರಿ ಕಿತ್ರ ಅಲ್ಲ್ಯಾರ ಬರ್ತಾನ. ಕೋತಂಬ್ರಿ ಎಂತ ಚಲೋ ಬಂದೈತಿ. ಎಂತ ಬೀಜ ತಂದ್ ಹಾಕಿದ್ದಾನ ಇದನ್ ಕೋತಂಬ್ರಿ. ಘಮ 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 ಅನ್ನಾಕತ್ತತ್ ನೋಡ್. ಹಂಗ ಹೊಲ್ದಾಗ ಕಾಲ್ ಇಡ್ಗೊಡ್ದ ತಿಕ್ಕ್ಯಾರ ನೋಡ್ತಾನ ತಡಿ. ಇಲ್ಲೇ ಕೇಳೋದ್ ಬಿಟ್ಟಾನ, ಇಲ್ಲೇ ಕುಂತ ಕೇಳ್ತಾನ ನಾನು. ಘಮ ಘಮ ಅನ್ನತತಿ. ಈ ಮನ್ಯಾಗ ಚಿಕನ್ ಈಗಿಲ್ಲ, ಅನ್ನ ಒಗ್ಗರ್ನಿಗಿಲ್ಲ, ಒಂದ್ ಬದ್ನಿಕಾಯಿ ಪಲ್ಯಕ್ಕಿಲ್ಲ, ಒಂದ್ ಚೌಳಿಕಾಯಿ ಪಲ್ಯಕ್ಕಿಲ್ಲ. ಇಷ್ಟು ಕೋತಂಬರಿ ಒಂದ್ ಎಕರೆ ಆಗುವಷ್ಟು ಬಿತ್ಯಾನ. ನೋಡಿದ್ರ ಒಂದ್ ಕಡ್ಡಿ ಮನ್ಯಾಗ ತಂದ್ ಇಡ್ಬೇಕು. ಇಷ್ಟು ಜಿಪ್ಪನ್ ಅದಾನ, ಇಷ್ಟು ಹೊಲ್ದಾಗ ಕೋತಂಬರಿ ಬಿದ್ದ ಇದನ್ನ ಆಗಾಕತ್ತತಿ. ಒಂದ್ ಕೋತಂಬರಿ ತಂದ್ ಇಡೋದಿಲ್ಲ ಮನ್ಯಾಗ ಇವ್. ಪಸ್ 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 ಕಿತ್ಕೊಂಡ್ ಒಂದ್ ತಿಕ್ಕಿ ಮೊದ್ಲ್ ಮನಿಗ್ ಕಿತ್ ಇಡ್ತಾನಿ ಅವ್ನ್ ಬರುಕಿನ ಮೊದ್ಲ್. ಆಮೇಲೆ ಪ್ಯಾಟಿಗ್ ಬೇಕಾರ್ ಕಿತ್ಕೊಂಡ್ ಹೋಗುವಲ್ಲ. ಇಂತ ಘಮ ಘಮ ಅನ್ನಕತ್ತತಿ ಅವ್ವ ಕೋತಂಬ್ರಿದ್. ಇದು.
ಘಮ ಘಮ ಕಲರ್ ನೋಡಿದ್ರ ಕಲರ್, ನನ್ ಗಂಡ ಯಾ ಕಲರ್ ಅದಾನಲ್ಲ ಅದ ಕಲರ್ ಐತಿ ಇದ್ರ ಕೊತ್ತಂಬ್ರಿನು. ನುನಾಡ್ಸಾಕತ್ತೈತ್ ಹಂಗ. ಪ್ಯಾಟ್ಯಾಗ ಗಿಟ್ಯಾಗ ಹೋದ್ರ ತಡಾಕಿಲ್ದ ಮಾರಿ ಬರ್ತಾನ ಅವ. ಅದಕ್ಕ APMC ನನಗ್ ನಿನಗಂತ ಕಿತ್ತಾಡ್ತಾರಂತ ಹಂಗ ತಗೊಂಡ್ ಹೋದಲ್ಲಿ ಅಲ್ಲಿ ನನಗ್ ಕೊಡ್ ನಿನಗ್ ಕೊಡ್ ಕೊತ್ತಂಬ್ರಿ ಅಂತ. ಈ ಆಳ್ಗಳರ ಕೈ ಹಚ್ಚಿ ಬಿಟ್ಟಾವ್. ಇದ್ರದರ ರೇಟ್ ಇಲ್ಲ. ನೋಡಿದ್ರ 1 ಎಕರೆ ಹೊಲ ಬಿತ್ಕೊಂಡ್ ಕುಂತಾನ. ಇದ್ರದ್ ಹಾಕಿದ್ ಪೀಕಿನ್ ಬೀಜ ಬರುದಿಲ್ಲ. ಏನ್ ಮಾಡೋದು? ಇನ್ನ ಬರಾಕ್ ತಯಾರಿಲ್ಲ ನೋಡ್. ಬಂದ್ ಬಂದ್ ನಾಳ ಅಲ್ಲಿ ಕಾಣಾಕತ್ತಾನ, ಬರ್ಲಿ ಅವ್. ಜವಾರಿ ಕೊತ್ತಂಬರಿ ಇದ್ ಘಮ ಘಮನ ಚಿಕನ್ ಹಾಕಿ ತಿಂದ್ ಬಿಟ್ರ, ಇದನ್ ಹಾಕಿ ಚಿಕನ್ ಪಲ್ಯ ಮಾಡಿ ಬಿಟ್ರ ಸುಕ್ಕ. ಈಗ ನೆನಸ್ಕೊಂಡ್ರ ಬಾಯಾಗ ನೀರ್ ಬರಾಕತ್ತಾವ್ ನನಗರ. ಕೊತ್ತಂಬರಿ ಮಾರಿಂದ್ ನನ್ ಗಂಡಗ್ ಚಿಕನ್ ತಗೊಂಡ್ ಬಾ ನೀನು ಅಂತ ಹೇಳ್ತಾನಿ. ಆಮೇಲ್ ಮನಿಗ್ ತಗೊಂಡ್ ಬಂದಿಂದ್ ಮಾಡ್ಕೊಂಡ್ ತಿಂತೇವ್ ನಾವ್. ಬರ್ಲಿ ಒಮ್ಮೆ, ಈಗ ಬರ್ತಾನ. ಆಳ ಕರ್ಕೊಂಡಂತ್ರಿ ಬಂದಿಲ್ಲ, ಹಂಗ ಬರಾಕತ್ತಾನ. ಆಳು ಇಲ್ಲ ಏನಿಲ್ಲ. ಚಪ್ಪಲ್ ಅಲ್ಲೇ ಬಿಟ್ಟು ಬಾ ಅವ್ನೆ.
ನಾನು ಏನ ಕೊತ್ತಂಬರಿ ಕೇಳಾಕತ್ತೀನ ಏನ?
ಹಾ.
ಕೊತ್ತಂಬರಿ ಕೇಳಾಕತ್ತಿ?
ಕೊತ್ತಂಬರಿ ಕೇಳಾಕತ್ತಾನ. ಏನೇನ್ ಹನಿಗ್ ನೋಡ್ಕೊಳಕತ್ತಿಯಲ್ಲ, ಯಾರ ಫೋನ್ ಗೀನ್ ಹಚ್ಚಿದ್ರನ?
ಇಲ್ಲ, ಫೋನ್ ಯಾರು ಹಚ್ಚಿಲ್ಲ, ನೋಡಿಲ್ಲ. ಫೋನ್ ಐತಿ. ಫೋನ್ ಹಚ್ಚಿಲ್ಲ. ಆಳ್ಗಳಿಗೆ ಹೇಳಿದಾರಲ್ಲ ಅವ್ರು, ದೊಡ್ಡ ಕಾಡವ್ರು ನೋಡವ್ರು ಆಳ್ಗಳನ್ನು.
ಬಾಳ್ ಕಾಡಾಕತ್ತಾರಂದಿ. ಅಲ್ಲಿ ನೋಡಿದ್ರ ಹೂ ಹಾಕಿ, ಇಲ್ಲಿ ನೋಡಿದ್ರ ಕೊತ್ತಂಬರಿ ಐತಿ.
ಭಯಂಕರ ಕಾಡಾಕತ್ತಾರ. ಏನ್
ಯಾವಾಗಂತ ಮಾಡುದು, ಎತ್ತಾಗಂತ ಬಡ್ಕೋದು ಹೇಳತ್ತಾಗ. ಅದನ್ ಹೂ ಹಾಕ್ಬೇಡ, ಕೊತ್ತಂಬರಿನ ಬಿಡ, ಎರಡು ಒಂದ ತರಾನ ಬರುವಂಗ್ ಮಾಡಿಬಿಟ್ಟಿನಿ ವಾರೇನ.
ಎರಡು ಒಂದ ತರನ ಅಂದ್ರ ರೇಟ್ ಗೀಟ್ ಅದು ಹತ್ತಿ ಅಂದ್ರ ಮತ್ ನಶೀಬಕ್ಕ ಇದಾಕಾವು.
ಈ ಆಳ್ಗಳ್ ನಂಬ್ಕೊಂಡ್ ಕುಂತ್ರಿ ಕೆಲ್ಸ ಆಗುದಿಲ್ಲ. ಬಂದಿದ್ ಪೀಕ್ ಕೈಯಾಗ ಸಿಗ್ಲಂಗ ಆಕತ್ ನೋಡ.
ನಾಲ್ಕು ಮಂದಿ ನನ್ ತಮ್ಮಲ್ಲಿ ಹೋಗಿ ಬನ್ನಿ. ಅವರು ಏನ್ ಹೆಣ್ಮಕ್ಳಿಗೆ ಹೇಳಿರ ಹಿಂದ್ ಬರ್ತೇನೆ, ನಾಳೆ ಬರ್ತೇನೆ, ನಾಳೆ ಬರ್ತೇನೆ, ನಾಡ್ದು ಬರ್ತೇನೆ ನಗತಾರ.
ಏನ ಅವ್ಕರ್ ಕೂಟ ಅವ್ರ ಕೂಟ ಏನ ನೆಚ್ಚಿ ಕೊತ್ತಂಬರಿನ್ ಹಾಕಿಲ್ಲ. ಅದನ್ನ ಬಡಾ ಬಡ ಮುಂಜಾನೆ ಎದ್ದ್ ಬಂದವ್ರ ಹೂ ಹರಿನ ಒಂದ್ 8ರ ಮಟ. ಪ್ಯಾಟಿಗ್ ನೀ ಹೋಗಿ ಹಚ್ಚ ಬರೋ ಮಟ ನಾ ಕೊತ್ತಂಬರಿ ಕೇಳ್ತಾನಿ. ಅದ್ ಹೋಗ್ಲಿ, ಮನ್ಯಾಗ ಒಂದ್ ಉಪ್ಪಿಟ್ಟಿಗೆ ಏನ್ ಬೇಕು?
ಉಪ್ಪಿಟ್ಟಿಗೆ ಕೊತ್ತಂಬರಿ ಬೇಕಾಗ್ತತಿ.
ಒಂದ್ ಅವಲಕ್ಕಿಗೆ?
ಕೊತ್ತಂಬರಿ ಬೇಕಾಗ್ತತಿ.
ಮತ್ ಹೊಳ್ಳಿ ಚುಮ್ಮರಿಗೆ?
ಕೊತ್ತಂಬರಿ ಬೇಕ.
ಬಿರಿಯಾನಿ ಮಾಡಿದ್ರ?
ಕೊತ್ತಂಬರಿ ಮೇನ್ ಬೇಕು. ಘಮ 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 ವಾಸನೆ ಕೊತ್ತಂಬರಿ ಬೇಕು.
ಚಿಕನ್ನಿಗೆ? ಮತ್ ಚಿಕನ್ನಿಗ್ ಬೇಕೋ ಏನ್ ಬೇಡ?
ಬೇಕಾ?
1 ಎಕರೆ ಹೊಲ ಬಿತ್ತಿ.
ಹಾ, 1 ಎಕರೆ ಹೊಲ ಬಿತ್ತೇನಿ ನಾನು. ಮನಿಗೆ ಯಾಕೆ ಒಂದ್ ಕಡ್ಡಿ ತರಲಿಲ್ಲ ಅಂತ ಹೇಳಿ ನಾನು. ನಮಗೂ ಲಾಭ ಆಕತ್ತಲ್ಲ, ಮನಿಗೆ ಒಂದ್ ಕಡ್ಡಿ ಹೋದ್ರ ಮತ್ ಇದ್ ಆಕತ್ತ ಅಂತ ಹೇಳಿ.
ನಾವ್ ತಿಂದಿಂದ ಹೌದು ಇಲ್ಲೋ ಶಕ್ತಿ ಬರುದ. ಏನ್ ಅಡಿಗೆ ರುಚಿ ಆಕತಿ ನೋಡಿಲಿ.
ನಾವ್ ತಿಂದ್
ಕಲರ್ ನೋಡ್, ನಿನ್ನ ಕಲರ್ ಆಗ್ಬಿಟ್ಟ ಸೇಮ್ ಕೊತ್ತಂಬರಿ.
ಹಾ.
ನೋಡಿಲ್ ನಿನ್ನ ಕಲರ ಸೇಮ್.
ತಿಂಡಿಲಿ ತಿಂಡಿಲಿ ಬೆಳೆಸೇನ ಅದನ್ನ ಕೊತ್ತಂಬರಿ. ಅದನ್ನ ಯೂರಿಯಾ ಗೊಬ್ಬರ ಅಲ್ಲ, DAP ಗೊಬ್ಬರ ಒಗದು ತಿಂಡಿಲಿನ ಬೆಳೆಸ್ಬಿಟ್ಟನ ಅದನ್ನ, ಯೂರಿಯಾ ಗೊಬ್ಬರ ಅಲ್ಲ.
ತಿಂಡಿಲೇನ ಬೆಳ್ದತ್ ಬಿಡ. ಯಾ ನಮ್ನಿ ತಿಂಡಿಲೇನ ಬೆಳ್ದಂಗ್ ಬೆಳೆಸ್ಬಿಟ್ಟಿ.
ನೋಡ ಹೆಂಗ ಹೆಂಗೈತಿ.
ಘಮ ಘಮ ನೋಡಿದ್ರ ಇವತ್ ಏನಾರ ಮಾಡಪ್ಪ ನೋಡ್ರಿ, ಚಿಕನ್ ತಗೊಂಬಂದ್ಬಿಡಿ ಇವತ್ 1 ಕೆಜಿ ಹಾಕಿ. ಉಗುಳ್ಬೇಡ ಹಂಗ, ಕೋತಂಬ್ರಿ ಉಗುಳಿದ್ರ ತಿನ್ನುದದ.
ತಿನ್ನೋದ ಇದ್ರ ಮೇಲೆ ಯಾಕೆ ಉಗುಳ್ಲಿ? ಇಲ್ಲಿ ಉಗುಳಾಕತ್ತನ್ ನಾನ. ತಿನ್ನೋದಿಲ್ಲ. ಇವತ್ತ 1 ಕೆಜಿ ಚಿಕನ್ ತೊಗೊಂಬರ್ನ.
ಚಿಕನ್ ತಗೊಂಡ್ ಬಂದ್ ಕೋತಂಬ್ರಿ ಹಾಕಿ ಮಾಡ್ಕೊಂಡ್ ತಿನ್ಬೇಕನ್ನೋ ಆಸೆ ನೋಡಿಲ್ಲ. ನಾ ಹೊಲಕ ಬಂದಿಲ್ಲ. ನಾ ಹೊಲಕ್ ಬಂದಿದ್ನಿ ದಿನಾ ಒಂದ್ ತೆಕ್ಕಿ ಕಿತ್ಕೊಂಡ್ ಹೊಕ್ಕಿದ್ನಿ ಮನಿಗೆ.
ದಿನ ಒಂದೊಂದ್ ತಕ್ಕಿ ಅಂದೆ.
ನೀ ಏನ್ ಟೆಪಿಗೆ ಹಾಕೊಂಡ್ ಬಂದ್ಬಿಟ್ಟಿ ಇಲ್ಲಿ? ಯಾರ್ ಟೆಪಿಗಿದೆ?
ಅಲ್ಲಿ ಬರೋ ಮುಂದ ಸಿಕ್ತೆ ನನಗೂ ಬಿಸಿಲಿಗೆ ಬಾಳ ಹಿಂಗ.
ಬಾಳ ಕೆಂಪಗ್ ಅದಿಯಲ್ ನೀನ್. ಹಾಕೋ ಹಾಕೋ, ಮತ್ ಬಿಸಿಲಿ ಕರ್ರಗ ಆಗಿಗಿ ನೋಡಿರ್ ಕೋತಂಬರಿ ಕಲರ್ ಅದಿ, ಮತ್ ಮ್ಯಾಲ್ ಟಪಿಗೆ ಹಾಕೊಂಡಾನ ಅದಕ್ಕ.
ಕಲರ್ ನೋಡು, ಪೌಡರು ಸುಣ್ಣರು ಹಚ್ಕೊಂಡ್ರ ಕಲರ್ ಬರ್ರ ಹೆಣ್ಮಕ್ಳು ಹಚ್ಕೋತಾರ. ನಾನ್ ಇದನ್ ಟೆಪಿ ಹಾಕೋದ ಬಾಳ ನಾನ.
ಹಾಕೋ ಹಾಕೋ. ಹಾಕೋ ಹಾಕೋ, ಬಡ ಬಡ ಕೀಳಿ. ನಾ ಅರ್ಬಿಯರ್ ತಂದಿ ಇಲ್ಲ ಕಟ್ಟು.
ಕಟ್ಟು ಅರ್ಬಿ ಗಿರ್ಬಿ ತೊಗೊಂಬಂದಿಲ್ಲ ನಿನ್ನ, ನೀ ಹಂಗ ಬೈನ್ಯಾಗ ಬಿಟ್ಟು ಬಂದಿನ ಅವನ.
ಮತ್ ನಾ ಏನ್ ಮಾಡ್ಲಿ, ನಡ್ಕೋಂತ ಬಂದ್ ನಿನ್ ದಾರಿ ನೋಡೇ ನೋಡಿದ್ನಿ. ನೀ ಆಗೋಳ್ ಮನಿಗ್ ಹೊಕ್ಕೇನಂತ ಒಂದ್ 8ಕ್ಕ ಜಗ ಬಿಟ್ಟಿ, ಒಂದ್ ನಾಷ್ಟಾ ಇಲ್ಲ ಏನಿಲ್ಲ. 8ಕ್ಕ ಜಗ ಬಿಟ್ಟ ಈ ಹೊತ್ತಿಗ್ ಬಂದ್ ಹತ್ತಿದಿ ಮನಿಗೆ.
ಒಂದ ಹಿಡಿ ಇಷ್ಟಿಟ್ಟನ ಕಟ್ಟಬೇಕ. ಆದ್ರ ಅವ್ರೇನ್ ಆಳ್ಗಳು ಮನಿಗ್ ಹೋಗಿದ್ದೀನಲ್ಲ ನಾನ. ಅವ್ರು ಸಿಗ್ಬೇಕು ಬ್ಯಾಡ ನನಗ. ನಾ ಹೋದ್ ಕೂಡ್ಲೆ ನನ್ನ ದಾರಿ ಕಾಕೊಂತ ಕುಂದಿರ್ತಾರ.
ನೋಡಿಲ್ಲ ಅಲ್ಲಿ ಎತ್ತ ಬೇಕತ್ತ ಹೆಂಗ್ ಕಿತ್ತಾರ ನೋಡ್, ಒಂದ್ ಈಟು ಕರೆಕ್ಟ್ ಆಗಿ ಕಿತ್ತಿಲ್ಲ. ನನಗ್ ಮನ್ಯಾಗ ಇರು, ಹೊಲಕ್ ಬರ್ಬೇಡ ಅಂತಿ. ನೀ ಚಂದ ಕೇಳ್ಸುದಿಲ್ ನೀನ. ಒಂದೊಂದ್ ಗಂಟ್ ಹೊತ್ಕೊಂಡ್ ಹೊಕ್ಕಾರ ಅವ್ರ ಮನಿಗ್, ಒಂದೊಂದ್ ಗಂಟ್ ಹೊತ್ಕೊಂಡ್ ಹೊಕ್ಕಾರ. ಚಿಳಿ ಮಿಳಿ ಒಂದ್ ಕಡ್ಡಿ ಕೋತಂಬ್ರಿ ತರುದಿಲ್ ನೀ ಮನಿಗೆ.
ಏನ ತಿಂದ ಯಾರೆಲ್ಲಾರು ಅಟ್ ತಿಂದ್ರ ನೆನಸ್ತಾರಲ್ಲ.
ಈ ಕೊತ್ತಂಬರಿ ಹೆಸರು ಏನ?
ಕೊತ್ತಂಬರಿ ಹೆಸರು ಏನಿದ್ರದ್ದು?
ತಿಂಡಿಲೆ ಬೆಳ್ಸ್ಯಾನ ಅಂತ ಹೇಳತ್ತಿದ್ಯಲ್, ಮತ್ ತಿಂಡಿಲೆ ಬೆಳ್ಸಿನ ಕೊತ್ತಂಬ್ರಿನ?
ಕೊತ್ತಂಬರಿ ತಿಂಡಿಲೇನ ಈ DAP ಗೊಬ್ಬರ ಹೋಗಿ ಬೆಳ್ಸ್ಯಾನ ಇದನ್ನ.
ಆತ್ ತಗೋ ಹಂಗಂದ್ರ.
ಇವತ್ ತಗೊಂಬರ್ತಾನ ಇವತ್ತ.
ಚಿಕನ್ ತಗೊಂಬರ್ತಿ, ಟಪಿಗೆ ತಗದ್ ಮಾತಾಡೋಂದ್ರ ಒಂದಿಟ್ಟ.
ಚಿಕನ್ ತೊಗೊಂಬ ತೊಗೊಂಬ ಅಂದೆಲ್ಲ, ತೊಗೊಂಬರ್ತಾನ ಇವತ್ತ. ಏನಿಲ್ಲ, ಇವತ್ತು ಒಂದ್ ಹೊರ ಕಿತ್ಕೊಂಡ್ ಹೋಗು, ತಿಂಡಿಲೇ ಬೆಳ್ಸ್ಯಾನ ಇದನ್ನ. ನೋಡು ಹೆಂಗ್ ಟೇಸ್ಟ್ ಆಕತ್ತೆ ಅನ್ನೋದು ಗೊತ್ತಾಕತ್ತೆ.
ಕೊತ್ತಂಬರಿ ಚಿಕನ್ ತೊಗೊಂಬರ್ತಿ ಹಂಗಂದ್ರ?
ಚಿಕನ್ ತೊಗೊಂಬರ್ತಾನ.
ಒಂದ್ ಹೊರಿನ ಕಿತ್ಕೊಂಡ್ ಹೊಕ್ಕೇನಿ. ಅದನ್ನ ಯಾಕ ತಿಂಡಿಲೆ ಬೆಳ್ಸಿಯಲ್ಲ, ಚಿಕನ್ ಚಲೋ ಆತು, ಕೊತ್ತಂಬರಿ ನೀ ತಿಂಡಿಲೆ ಬೆಳ್ಸಿ ಅಂತ ಒಪ್ಕೋತನ್ನ. ಚಿಕನ್ ಚಲೋ ಆಗ್ಲಿಲ್ಲ ಅಂದ್ರ ನಿಂದ ತಿಂಡಿ ಹೆಚ್ಚಾಗೈತಿ ಅಂತ ತಿಳ್ಕೊತನ್ನ.
ಒಟ್ಟ ನಾ ಕೊತ್ತಂಬರಿ ಹಾಕಿ ಒಟ್ ನನ್ನ ದಪ್ಪ ಮಾಡಿ ನೀನ್.
ದಪ್ಪ ಮಾಡ್ಬೇಕಿಲ್ಲ.
ಹಾ, ಆತ, ನಾ ಹೋಗಿ ಬರ್ಲಿ.
ನಾ ಕಿತ್ಕೊಂಡ್ ಹೊಕ್ಕೇನಿ. ನೀ ಹೋಗ್ ಮನಿಗ್ ಹೋಗ್. ಮನಿಗ್ ಹೋಗಿ ನಾವ ಕಿತ್ಕೋತೇವಿ, ನೀವೇನ್ ಬ್ಯಾಡ್ರಿವಾ ಅಂತ ಹೇಳಿ ಬಂದ್ಬಿಡ ಅವ್ರಿಗೆ.
ಹಾ, ಆತು.
ಚಿಕನ್ ತಿಂಡಿಲೆ ಬೆಳ್ಸ್ಯಾನ ಅಂತ ಹೇಳ್ತಾನ. ಏನ್ ತಿಂಡಿ ಕೊತ್ತಂಬರಿ ಅಂತೀವಿ ಅಂತಾನ. ಏನ್ ಯಾರಿಗ್ ಗೊತ್ತ ಏನೇನ್ ಮಾತಾಡ್ತಾನೋ. ನನ್ ಗಂಡನ್ ಭಾಷೆ ಅವಂಗ ಅರ್ಥ ಆಗ್ಬೇಕ. ಅವ್ನ್ ಕೂಟ್ ಸೇರಿನಿ ಅಂದ್ರ ನಾನು ಅದ ಭಾಷೆನ ಮಾತಾಡಕತ್ ಬಿಡ್ತಾನ ನೋಡ್.